ಮಾಸ್ಟರ್ಸ್ ಯಾರಿಗಾದ್ರೂ ಏನಾದ್ರು ಡೌಟ್ಸ್ ಇದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ಆಮೇಲೆ ಇವತ್ತು ತುಂಬಾ ಜನ ಕೆಲವರು ಹೊಸಬರು ಜಾಯ್ನ್ ಆಗಿರ್ಬೋದು, ಆಯ್ತಾ? ಎಲ್ಲರೂ ಕಡ್ಡಾಯವಾಗಿ ಚೇರ್ ಮೇಲೆ ಕೂತ್ಕೊಳ್ಬೇಕು, ಆಯ್ತು? ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತ್ಕೊಳ್ಬೇಕು. ಯಾಕೆ ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತ್ಕೊಳ್ಬೇಕಂದ್ರೆ, ಈಗ ನಾವು ಪ್ರಾಕ್ಟೀಸ್ ಆಗುವವರೆಗೂ, ಯಾಕೆಂದ್ರೆ ನೆಲದ ಮೇಲೆ ಕೂತ್ಕೊಂಡು ಧ್ಯಾನ ಮಾಡುವಾಗ ಮಾಡ್ತಾ ಮಾಡ್ತಾ ಅಲ್ಲೇ ಹೊರಗೆ ಮಲಗುವ ಸಾಧ್ಯತೆ ಇರ್ತದೆ. ಆಮೇಲೆ ನೀವು ಸೋಫಾ ಮೇಲೆ ಕೂರೋದು ಅಥವಾ ಮತ್ತೆ ಬೆಡ್ ಮೇಲೆ ಅದೆಲ್ಲ ಕೂತ್ಕೊಂಡ್ರೆ ಏನಾಗ್ತದೆ ಅಂದ್ರೆ ಅಲ್ಲೇ ಹಾಗೆ ಹೊರಗೆ ಮಲಗಿ ಬಿಡ್ತೀವಿ. ತುಂಬಾ ಕಂಫರ್ಟೇಬಲ್ ಇದ್ರೆ. ಅದೇ ನೀವು ಪ್ಲಾಸ್ಟಿಕ್ ಚೇರ್ ಆದ್ರೆ ಕರೆಕ್ಟಾಗಿ ನಾವು ಅದಕ್ಕೆ ಹೊಂದ್ಕೊಂಡು ಕುತ್ಕೊಂಡಿರ್ತೀವಿ. ಜಾಸ್ತಿ ಅಂದ್ರೆ ಕುತ್ತಿಗೆ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ, ಆಯ್ತಾ? ಹಾಗಾಗಿ ಮಾಡಿ. ಹೇಳಿದ ಹಾಗೆ ಇಷ್ಟು ದಿವಸ ಮಲಗಿದ್ದು ಸಾಕು, ಮಲಗಿ ಮಲಗಿ ಸಾಧನೆ ಮಾಡಿದ್ದು ಸಾಕು. ಜಗವೆಲ್ಲ ಮಲಗಿರಲು ಅವನೊಬ್ಬನಿದ್ದ ಅವನೇ ಬುದ್ಧ. ನಾವೆಲ್ಲ ಬುದ್ಧರಾಗ್ಬೇಕಾಗಿದೆ. ಹಾಗಾಗಿ ಬರೀ ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ, ಜಗತ್ತಿನ ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ. ಯಾಕೆಂದ್ರೆ ಒಬ್ಬ ಜ್ಞಾನಿ ಹುಟ್ಟಿದ ಅಂತಂದ್ರೆ, ಒಬ್ಬ ಜ್ಞಾನಿ ಹುಟ್ಟಿದ, ಅವನು ಬೆಳೆದ, ಜ್ಞಾನ ಸಂಪಾದನೆ ಮಾಡಿದ ಅಂತಂದ್ರೆ ಅದು ಸಮಾಜ ಅಲ್ಲಿ ಉದ್ಧಾರ ಆದ ಹಾಗೇನೆ. ಹನಿ ಹನಿ ಕೂಡಿ ಹಳ್ಳ ಅಂತೀವಲ್ಲ ಹಾಗೆ. ಹಾಗಾಗಿ ಧ್ಯಾನ ಎಲ್ಲರೂ ಕರೆಕ್ಟಾಗಿ ಧ್ಯಾನ ಮಾಡಿ. ಬರೀ ನನಗೆ ಅದಿಲ್ಲ ಇದಿಲ್ಲ, ನನಗೆ ಅದು ನೋಯ್ತದೆ ಇದು ನೋಯ್ತದೆ ಕಾರಣಗಳನ್ನು ಹೇಳಬಾರ್ದು. ಮೊದಲು ಮನುಷ್ಯನಿಗೆ ಎಲ್ಲವೂ ಸಾಧ್ಯ ಇದೆ. ಮೊದಲು ನಾವು ಮಾನಸಿಕವಾಗಿ ಸಿದ್ಧರಾಗಬೇಕು. ನಾನು ಮಾಡ್ತೇನೆ ಅಷ್ಟೇ, ನನ್ನಿಂದ ಅದು ಸಾಧ್ಯ ಇದೆ. ಮೊದಲು ನಾವು ಮಾನಸಿಕವಾಗಿಯೇ ಸಿದ್ಧ ಇರೋಲ್ಲ. ಅರ್ಧಂಬರ್ಧ ಅರ್ಧಂಬರ್ಧ, ಏ ನನಗಾಗಲ್ಲಪ್ಪ, ನನಗಾಗಲ್ಲಪ್ಪ ಅಂತ ನಾವು ಮೊದಲೇ ಅದನ್ನು ಒಪ್ಕೊಂಡಿದ್ರೆ ಇನ್ನು ನಾವೇನು ಮಾಡ್ಲಿಕ್ಕಾಗ್ತದೆ ಅಲ್ವಾ? ಹಾಗಾಗಿ ಫಸ್ಟ್ ನಾವು ಮಾನಸಿಕವಾಗಿ ಮೆಂಟಲಿ ಪ್ರಿಪೇರ್ ಆಗ್ಬೇಕು. ಖಂಡಿತ ನಾನು ಮಾಡ್ತೇನೆ, ನನ್ನಿಂದಲೂ ಕೂಡ ಸಾಧ್ಯ ಇದೆ ಅನ್ನುವುದನ್ನ ಮೊದಲು ನಾವು ಮಾನಸಿಕವಾಗಿ ಸಿದ್ಧರಾಗಬೇಕು. ಒಳ್ಳೆ ಎನರ್ಜಿ ಇರ್ತದೆ, ಚೆನ್ನಾಗಿ ಎಲ್ಲಾ ಸಮಸ್ತ ದೇವಾನು ದೇವತೆಗಳು ಇರ್ತಾರೆ ಇಲ್ಲಿ. ಎಲ್ಲಾ ಇಡೀ ಬ್ರಹ್ಮಾಂಡದಲ್ಲಿರುವಂಥ ಗುರುಶಕ್ತಿ ಇರ್ತದೆ. ಹಾಗಾಗಿ ನಮ್ಮ ಕರ್ಮಗಳು ದಗ್ಧವಾಗ್ತವೆ, ನಮ್ಮ ಕರ್ಮಗಳು ದಗ್ಧವಾಗ್ತವೆ. ಯಾಕೆಂದ್ರೆ ಕರ್ಮ ಕಳ್ಕೊಳ್ಳಿಕ್ಕೆ ಬೇರೆ ಅವಕಾಶಗಳಿಲ್ಲ, ಇರೋದು ಒಂದೇ ಮಾರ್ಗ. ಬೇರೆ ಮಾರ್ಗದಲ್ಲಿ ನಾ ಹೇಳಿದ್ನಲ್ವ, ನೀವು ಯಾವುದೋ ತೀರ್ಥಯಾತ್ರೆಗೆ ಹೋದ್ರಿ, ಪುಣ್ಯಕ್ಷೇತ್ರಕ್ಕೆ ಹೋದ್ರಿ, ಎಷ್ಟೆಲ್ಲ ಕಷ್ಟಪಡ್ತೀರಿ, ಅಲ್ಲೆಲ್ಲೋ ಹೋಗ್ತೀರಿ, ಅಲ್ಲಿ AC room ಸಿಗಲ್ಲ, ಅಥವಾ ಇನ್ಯಾವುದೋ ರೂಮ್ ಸಿಗಲ್ಲ, ಅಲ್ಲೆಲ್ಲೋ, ಅಥವಾ ಟ್ರೈನಲ್ಲಿ ರಿಸರ್ವೇಶನ್ ಸಿಗಲ್ಲ, ಎದ್ನೋ ಬಿದ್ದೋ ಹಂಗೋ ಹಿಂಗೋ ಹೋಗಿ ಆ ಬ್ಯಾಗ್ ಎತ್ಕೊಂಡು, ಆ ಸಣ್ಣ ಸಣ್ಣ ಮಕ್ಳನ್ನ ಕಟ್ಕೊಂಡು ಏನೇನೋ ಮಾಡಿ ಹಿಂಗೆಲ್ಲ ಮಾಡಿ ತೀರ್ಥಯಾತ್ರೆ ಮಾಡಿ ಬಂದ್ರೆ ಪಾಪ ಕಳ್ಕೊಂಡು ಬಂದೇ ಇಲ್ಲ ಗೊತ್ತಿಲ್ಲ, ಕೆಲವೊಮ್ಮೆ ಪಾಪ ಕಟ್ಕೊಂಡ್ ಬರೋ ಸಾಧ್ಯತೆನೇ ಇರ್ತದೆ. ಅಂದ್ರೆ ಅಲ್ಲಿ ಕರ್ಮ ಕಳೀತಾ ಇಲ್ಲ ಗೊತ್ತಿಲ್ಲ, ಎರಡೂ ಚಾನ್ಸಸ್ ಇರ್ತದೆ. ಅಷ್ಟೆಲ್ಲಾ ಕಷ್ಟಪಟ್ಟು. ಆದ್ರೆ ಇಲ್ಲಿ Very good. ಹಾಗಾದ್ರೆ ಬಟ್ ಇಲ್ಲಿ ಏನು ಖರ್ಚು ಮಾಡ್ಬೇಕಾಗಿಲ್ಲ, 1 ರೂಪಾಯಿ ದುಡ್ಡು ಖರ್ಚು ಮಾಡ್ಬೇಕಾಗಿಲ್ಲ, ಆಮೇಲೆ ಏನು ತ್ಯಾಗ ಮಾಡಬೇಕಾಗಿಲ್ಲ. ಆರಾಮ್ಸೆ ನಮ್ಮ ಮನೆಯಲ್ಲಿ ನಮ್ಮ ಇದರಲ್ಲಿ ಕೂತ್ಕೊಂಡು, ಚಳಿ ಆದ್ರೆ ಬೆಚ್ಚಗೆ ಬೆಡ್ಶೀಟ್ ಸುತ್ಕೊಂಡು, ಆಯ್ತಾ, ಆರಾಮ್ಸೆ ಕೂತ್ಕೊಂಡು ಮಾಡ್ಬೋದು. ಏನ್ ಕಳ್ಕೊಳ್ಳೋದು ಏನೂ ಇಲ್ಲ, ಕಳ್ಕೊಳ್ಳೋವಂಥದ್ದು ಏನೂ ಇಲ್ಲ. ನಿದ್ದೆನೂ ನಿಜವಾಗ್ಲೂ ಯಾರು ಕಳ್ಕೊಳ್ಳಲ್ಲ. ಎಲ್ಲರೂ ಯೋಗ ನಿದ್ರೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಕರ್ಮ ಕಳ್ಕೊಳ್ತಾರೆ. ನೋಡಿ, ಧ್ಯಾನ ಮಾಡ್ತಾ ನಿದ್ದೆನೂ ಮಾಡ್ತಾ ಕರ್ಮ ಕಳ್ಕೊಳ್ಳೋದು ಯಾರು ಕೊಡ್ತಾರೆ ಅಪರ್ಚುನಿಟಿ, ಯಾರು ಕೊಡ್ತಾರೆ? ಜೊತೆಗೆ ನಮ್ಮ ಬೇರೆ ಕೆಲಸಗಳನ್ನು ಕೂಡ ಏನಂತೀವಿ, ಹೈಡ್ ಮಾಡೋಂಗಿಲ್ಲ ಯಾವುದು, ಎಲ್ಲ ನಮ್ಮ ನಿತ್ಯ ಕರ್ಮಗಳೆಲ್ಲ ನಡೀತದೆ. ಆಮೇಲೆ ಇನ್ನು ಕೆಲವರಲ್ಲಿ ಒಂದು ಏನಂತೀವಿ ಇದಿದೆ, ಏನಂತ ಡೌಟ್ ಅಂದ್ರೆ ಎಲ್ಲ ಏನಂತೀವಿ, ಸಂಸಾರ ಎಲ್ಲ ಬಿಟ್ಟು ಬಿಡ್ತಾರೆ. ಆಮೇಲೆ ಏನೋ ಸಂಸಾರಿಗಳಿಗೆಲ್ಲ ಅಲ್ಲ ಇದು, ಅದೆಲ್ಲ ತಪ್ಪು ತಿಳುವಳಿಕೆ. ಇದು ಮಧ್ಯಮ ಮಾರ್ಗ, ಸಂಸಾರದಲ್ಲಿ ನಿರ್ವಾಣ. ಎಲ್ಲರೂ ಪ್ರತಿಯೊಬ್ಬರು ಸಂಸಾರಿಗಳಾಗಬೇಕು. ಪ್ರತಿಯೊಬ್ಬರು ಸಂಸಾರಿಗಳಾಗಿ ಸಂಸಾರದಲ್ಲಿ ನಿಭಾಯಿಸುವ ಪ್ರತಿಯೊಂದು ಧರ್ಮಕರ್ಮಗಳನ್ನ ನಿಭಾಯಿಸಬೇಕು. ಪ್ರತಿಯೊಂದು ಧರ್ಮಕರ್ಮಗಳನ್ನ, ಗಂಡನಾಗಿ, ಹೆಂಡತಿಯಾಗಿ, ಮಕ್ಕಳಾಗಿ, ದೊಡ್ಡಪ್ಪ ಚಿಕ್ಕಪ್ಪನಾಗಿ ಎಲ್ಲವನ್ನೂ ನಿಭಾಯಿಸಬೇಕು. ನಾನು ಧ್ಯಾನ ಮಾಡ್ತೇನೆ ಅಂತ ಹೇಳಿ ಸಂಸಾರವನ್ನ ಅಥವಾ ನೆಗ್ಲೆಕ್ಟ್ ಮಾಡಬಾರ್ದು. ಅಥವಾ ಏನಂತೀವಿ, ಇದು ನಿಜವಾದ ಆಧ್ಯಾತ್ಮಿಕ ಸಾಧನೆ ಅಂತ ಹೇಳಿ ಇದರಲ್ಲಿ ಏನ್ ಸಿಗ್ತದೆ, ಅದು ಹೀಗೆ ಹಾಗೆ ಅಂತ ಹೇಳಿ ಸಂಸಾರವನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಅದು ನಿಜವಾದ ಸಾಧನೆ ಅಲ್ಲ, ಅದು ಕೂಡ ಭಗವಂತನ ಪೂಜೆ. ಹಾಗಾಗಿ ಅದನ್ನು ಕೂಡ ನಾವು ಅತ್ಯಂತ ಜವಾಬ್ದಾರಿಯಿಂದ ಎಲ್ಲದರಲ್ಲೂ ಇನ್ವಾಲ್ವ್ ಆಗಿ ಎಲ್ಲವನ್ನ ನಿಭಾಯಿಸಬೇಕು. ರಾತ್ರಿ ಎಲ್ಲರೂ ನಿದ್ದೆಯನ್ನಂತೂ ಮಾಡೇ ಮಾಡ್ತಾರೆ, ಆ ನಿದ್ದೆ ಮಾಡುವ ಸಮಯದಲ್ಲಿ ಧ್ಯಾನ ಮಾಡಿ ಅಷ್ಟೆ, ಉಳಿದು ಯಾವುದರಲ್ಲೂ ಕಾಂಪ್ರಮೈಸ್ ಇಲ್ಲ, ಆಯ್ತಾ? ಎಲ್ಲವನ್ನೂ ನಿಭಾಯಿಸಿ, ಸಂಸಾರಿಗಳಾಗಿ ಸಂಸಾರವನ್ನು ಮಾಡಿ, ರಾತ್ರಿ ಮಲಗುವಾಗ ನಿದ್ದೆಯ ಬದಲಾಗಿ ಧ್ಯಾನ ಮಾಡಿ ಅಷ್ಟೆ. ಇದು ಕಾನ್ಸೆಪ್ಟ್. ಹಾಗಾಗಿ ಕೆಲವರು ಇರ್ತದೆ, ನಾನು 41 ದಿನ ಮಂಡಲ ಮುಗಿಯುವವರೆಗೂ ಬ್ರಹ್ಮಚರ್ಯ ಪರಿಪಾಲನೆ ಖಂಡಿತ ಇಲ್ಲ. ಬ್ರಹ್ಮಚರ್ಯ ಪರಿಪಾಲನೆ ಅಂತ ಯಾರು ಹೇಳಿಲ್ಲ. ಬ್ರಹ್ಮಚರ್ಯ ಪರಿಪಾಲನೆ ಅಂದ್ರೆ ಏನು? ಬ್ರಹ್ಮಚರ್ಯ ಪರಿಪಾಲನೆ ಅಂತಂದ್ರೆ ತನಗೆ ಸೀಮಿತರಾದಂತಹ ಪತಿ ಅಥವಾ ಪತ್ನಿಯನ್ನ ಹೊರತುಪಡಿಸಿ ಬೇರೆ ಯಾರನ್ನೂ ಗಮನಿಸಬಾರದು. ಅದೇ ನಿಜವಾದ ಬ್ರಹ್ಮಚರ್ಯ. ಅದು ನಿಜವಾದ ಬ್ರಹ್ಮಚರ್ಯ. ಇದು ನಿಜವಾದ ಡೆಫಿನೇಷನ್, ಬ್ರಹ್ಮಚರ್ಯದ ಡೆಫಿನೇಷನ್. ಅದು ಬಿಟ್ಟು ಒಬ್ಬರನ್ನೊಬ್ಬರು ಮುಟ್ಟದೇ ಇರುವುದು ಬ್ರಹ್ಮಚರ್ಯ ಅಲ್ಲ. ಕೃಷ್ಣ ಅಷ್ಟೊಂದು ಜನರನ್ನ ಮದುವೆ ಆದರೂ ಬ್ರಹ್ಮಚಾರಿಯಾಗಿದ್ದ. ಅರ್ಜುನ ಈಗಾಗಲೇ 3-4 ಮದುವೆ ಆಗಿದ್ರು ಬ್ರಹ್ಮಚಾರಿಯಾಗಿದ್ದ. ಮದುವೆ ಆಗದೇ ಇರುವ ಅಶ್ವತ್ಥಾಮ ಬ್ರಹ್ಮಚರ್ಯವನ್ನು ಕಳ್ಕೊಂಡಿದ್ದ, ಯಾವ ಹೆಣ್ಣನ್ನು ಮುಟ್ಟದೇ ಇದ್ದರು. ಅಂದ್ರೆ ಅವರವರ ಮಾನಸಿಕ ಸ್ಥಿತಿಗೆ ಅದು ಸೀಮಿತವಾದದ್ದೇ ಹೊರತು. ಹಾಗೆ ಇನ್ನೂ ಕೆಲವರಲ್ಲಿದೆ ಏನು ಅಂತಂದ್ರೆ ಏನಂತೀವಿ, ಸಂಸಾರವನ್ನು ಮಾಡಿದ್ರೆ ಯೋಗ ಶಕ್ತಿ ಕಡಿಮೆ ಆಗ್ತದೆ. ಖಂಡಿತ ಇಲ್ಲ. ಋಷಿ ಮುನಿಗಳು, ಸಪ್ತರ್ಷಿಗಳಿಗೂ ಕೂಡ ಸಪ್ತಪತ್ನಿಯರಿದ್ದಾರೆ. ಋಷಿಗಳು ಎಲ್ಲರೂ ಕೂಡ ಮದುವೆಯಾಗಿ ಅವರಿಗೂ ಮಕ್ಕಳು ಮರಿ ಆಶ್ರಮದಲ್ಲಿ ಎಲ್ಲರೂ ಇದ್ರು. ಅವರ ತಪಸ್ಸು ಭಂಗ ಆಗಿಲ್ಲ. ಅವರ ತಪಸ್ಸು ಏನಂತ ಅವರ ತಪೋಶಕ್ತಿ ಕಡಿಮೆ ಆಗಿಲ್ಲ.
ಹಾಗಾಗಿ ಅದೆಲ್ಲ ಏನಂತೀವಿ ಕುಂಡಲಿನಿ ಜಾಗೃತಿ ಆಗೋಲ್ಲ ಅಂದ್ರೆ ಕೆಲವ್ರು ಏನೋ ಹೇಳ್ತಾರೆ, ಏನೊಂದು ವೀರ್ಯವನ್ನ ಇದು ಮಾಡಬೇಕು, ಸ್ಟಾಪ್ ಮಾಡಬೇಕು, ನಿಗ್ರಹ ಮಾಡಬೇಕು, ಅದೆಲ್ಲ ಏನಂತೀವಿ ನಾವು ಅತಿರೇಕ. ಎಲ್ಲೂ ಯಾರೂ ಹಾಗೆ ಮಾಡಿಲ್ಲ, ಯಾವ ಋಷಿಮುನಿಯೂ ಕೂಡ ಆ ಥರ ಸಾಧನೆ ಯಾರೂ ಮಾಡಿಲ್ಲ. ಎಲ್ಲರಿಗೂ ಕೂಡ ಸಂಸಾರಿಗಳೇ, ಎಲ್ಲರೂ ಸಂಸಾರ. ತ್ರಿಮೂರ್ತಿಗಳಿಗೆ ಇದ್ದಾರೆ, ತ್ರಿಮೂರ್ತಿಗಳಿಗೆ ಏನು ತ್ರಿಶಕ್ತಿಯರಿದ್ದಾರೆ, ಭಗವಂತನಿಗೂ ಯಾಕಂದ್ರೆ ಸ್ತ್ರೀ ಪುರುಷ ತತ್ವ ಅದು, ಈ ಬ್ರಹ್ಮಾಂಡದ ಮೂಲ ಸ್ಥಿತಿ ಅದು. ಯಾರಾದ್ರೂ ಮದುವೆ ಆಗದೆ ಸಾಧನೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವ್ರು ಎಂಥ ಸಾಧನೆನೇ ಮಾಡ್ಲಿ, ಅವ್ರು ಎನ್ಲೈಟೆಡ್ ಮಾಸ್ಟರ್ ಆಗ್ಲಿ, ಅವರಿಗೆ ಮೋಕ್ಷ ಸಿಗಬೇಕು ಅಂತಂದ್ರೆ ಈ ಜನ್ಮದಲ್ಲಿ ಮದುವೆ ಆಗಿಲ್ಲಲ್ಲ, ಮತ್ತೆ ಮದುವೆ ಆಗ್ಲಿಕ್ಕೆ ಅಂತ ಮತ್ತೆ ಜನ್ಮ ತಗೊಂಡು ಬರಲೇಬೇಕು ಅವ್ರು. ಮದುವೆ ಆಗ್ಲಿಕ್ಕೆ ಅಂತ ಮತ್ತೆ ಜನ್ಮ, ಮದುವೆ ಆಗುವ ಉದ್ದೇಶಕ್ಕೋಸ್ಕರನೇ ಮತ್ತೆ ಜನ್ಮ ತಗೊಂಡು ಬಂದು, ಅವ್ರು ಆಲ್ರೆಡಿ ಎನ್ಲೈಟೆಡ್, ಕರ್ಮ ಇಲ್ಲ, ಆದ್ರೆ ಮದುವೆಗೋಸ್ಕರ ಮತ್ತೆ ಪುನಃ ಬಂದು ಮದುವೆಯಾಗಿ ಆ ಮದುವೆ ಅನ್ನುವ ಒಂದು ಕರ್ಮವನ್ನ ತೀರಿಸಿ, ಅದಕ್ಕೆ ಹೇಳಿದ್ದು ಸಂಸಾರದಲ್ಲಿ ಮೋಕ್ಷ, ಸಂಸಾರದಲ್ಲಿ ನಿರ್ವಾಣ ಅಂತ. ಪುನಃ ಅವರು ಮತ್ತೆ ಹೋಗ್ಬೇಕು. ಹಾಗಾಗಿ ನಾನು ಎಲ್ಲ ಬಿಟ್ಟು ಬಿಡ್ತೇನೆ, ಸಾಧನೆ ಮಾಡ್ತೇನೆ ಅಂತ ಯಾರಾದ್ರೂ ತಿಳ್ಕೊಂಡಿದ್ರೆ ಅದು ತಪ್ಪು ತಿಳುವಳಿಕೆ. ದೇವರು ಎಲ್ಲೂ ಹಾಗೆ ಹೇಳಿಲ್ಲ. ಬ್ರಹ್ಮಚಾರಿಯಾಗ ಬ್ರಹ್ಮಚರ್ಯ ಪರಿಪಾಲನೆ, ಬುದ್ಧನೂ ಹೇಳಿದ್ದಾನೆ ಬ್ರಹ್ಮಚರ್ಯ ಪರಿಪಾಲನೆ ಮಾಡಿ ಅಂತ. ಬ್ರಹ್ಮಚರ್ಯ ಅಪರಿಗ್ರಹ ಅಂತ ಹೇಳಿದ್ದಾನೆ. ಎಲ್ಲ ಬಿಟ್ಬಿಡು ಅಂತ ಎಲ್ಲ, ನಿನಗೆ ಸೀಮಿತ ಇರಲಿ, ಎಲ್ಲದರಲ್ಲೂ ಇದು ಹಿತಾಮಿತ ಇರಲಿ, ದುರಾಸೆ ಬೇಡ. ಬ್ರಹ್ಮಚರ್ಯ ಪರಿಪಾಲನೆ ಹೇಳಿದ್ನಲ್ಲ, ನಿನಗೆ ಯಾರು ವಿಹಿತರಾಗಿದ್ದಾರೋ ಅವರನ್ನ ಬಿಟ್ಟು ಬೇರೆಯವರನ್ನ ಗಮನಿಸಬೇಡ, ಎಲ್ಲರನ್ನೂ ಸಮ ಏನು ಗೌರವ ದೃಷ್ಟಿಯಿಂದ ನೋಡು, ಅದು ನಿಜವಾದ ಬ್ರಹ್ಮಚರ್ಯ. ಹಾಗೆ ನಾವು ಸಾಧನೆ ಮಾಡಬೇಕು. ಸುಮ್ಮನೆ ತಪ್ಪು ತಪ್ಪು ತಿಳುವಳಿಕೆಗಳು, ಅತಿರೇಕ ಹಾಗೆಲ್ಲ ಏನು ಮಾಡಬಾರ್ದು. Okay, very good. Premalatha madam, hand raise ಮಾಡಿದ್ದೀರಿ. ಅನ್ಮ್ಯೂಟ್ ಮಾಡಿ ಮಾತಾಡ್ರಿ ಮೇಡಮ್. ಮೇಡಮ್ ಮಾತಾಡ್ರಿ. ಓಕೆ ಓಕೆ ಮಾಸ್ಟರ್ಸ್, ಇನ್ನೂ ಏನು ಡೌಟ್ಸ್ ಇಲ್ಲ ಅಂತ ಕಾಣಿಸ್ತದೆ. ಆಮೇಲೆ ಎಲ್ಲರೂ ಮಾಡಿ, ಬೆಳಗ್ಗೆವರೆಗೂ, ಬೆಳಗ್ಗೆ ಎನರ್ಜಿ ಯೋಗ ಇರ್ತದೆ, ಅಥವಾ ಏನೋ ಒಂದು ಎಕ್ಸಸೈಸ್ ಜೊತೆಗೆ ಮೆಡಿಟೇಷನ್ ಇರ್ತದೆ, ಅದು ತುಂಬ ಚೆನ್ನಾಗಿರ್ತದೆ. ಅಲ್ಲಿವರೆಗೂ ಮಾಡಿ ಎಲ್ಲರೂ, ಆಯ್ತಾ? ಆಮೇಲೆ ರಾತ್ರಿ ಎಲ್ಲ ಟೀ ಕುಡಿಯೋದು, ಕಾಫಿ ಕುಡಿಯೋದು, ಬಲವಂತವಾಗಿ ನಿದ್ರೆಯನ್ನ ನಿಗ್ರಹ ಮಾಡುವುದು ಹಾಗೆಲ್ಲ ಮಾಡಬಾರ್ದು, ಆಯ್ತಾ? ಅಂದ್ರೆ ಇದಕ್ಕೆ ಇಲ್ಲಿ ನಿದ್ರೆಯನ್ನ ನಿಗ್ರಹ ಮಾಡುವುದು ನಮ್ಮ ಉದ್ದೇಶ ಅಲ್ಲ.
ಕಂಟ್ರೋಲ್ ಮಾಡುವುದು ನಮ್ಮ ಉದ್ದೇಶ ಅಲ್ಲ, ಅದನ್ನ ಡೈವರ್ಟ್ ಮಾಡ್ಬೇಕಷ್ಟೆ. ಏನು ಧ್ಯಾನವಾಗಿ ಡೈವರ್ಟ್ ಮಾಡ್ಬೇಕು, ಅದಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಅದನ್ನ ಹೇಗೆ ಧ್ಯಾನದಲ್ಲಿ ಕೂತು ಧ್ಯಾನ ಮಾಡ್ತಾ ಮಾಡ್ತಾ ನಿದ್ದೆಗೆ ಜಾರುವುದು, ಅದು ಮೊದಲ ಹಂತ, ಯೋಗ ನಿದ್ರಾ ಹಂತ. ಆಮೇಲೆ ಯೋಗ ನಿದ್ರೆಯನ್ನು ಮಾಡ್ತಾ ನೀವು ರಾತ್ರಿ ಎಲ್ಲ ಕೂರುವುದನ್ನು ಫಸ್ಟ್ ಪ್ರಾಕ್ಟೀಸ್ ಮಾಡಿದ್ರೆ ಮಾಡಬೇಕು. ಅದಾದ್ಮೇಲೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಅಂದ್ರೆ ಎಚ್ಚರ ಸ್ಥಿತಿಯಲ್ಲಿ ಧ್ಯಾನ ಮಾಡೋದು. ಅದು ಒಂದೇ ಸರಿ ಎಲ್ಲರಿಗೂ ಸಾಧ್ಯ ಆಗೋಲ್ಲ. ಫಸ್ಟ್ ನಾವು ಯೋಗ ನಿದ್ರೆಯನ್ನ ಮಾಡ್ತಾನಾದ್ರೂ ಸರಿ ರಾತ್ರಿ ಎಲ್ಲ ಕೂತು ಧ್ಯಾನ ಸ್ಥಿತಿಯಲ್ಲಿ ಧ್ಯಾನ ಮಾಡುವುದನ್ನು ಫಸ್ಟ್ ನಾವು ಅಭ್ಯಾಸ ಮಾಡಬೇಕು, ಆಯ್ತಾ? ಹಾಗಾಗಿ ಯಾರಾದ್ರೂ ತಪ್ಪು ತಿಳ್ಕೊಂಡಿದ್ರೆ ನಾನು ನಿದ್ದೆಯನ್ನು ನಿಗ್ರಹ ಮಾಡುವುದು ಅಥವಾ ನಿದ್ದೆ ಬರ್ತಾ ಇದೆ ಅದನ್ನು ಬಲವಂತವಾಗಿ ತಡೆಯೋದು ಹಾಗೆಲ್ಲ ಮಾಡಬಾರ್ದು. ನಿದ್ದೆ ಬರ್ತಾ ಧ್ಯಾನ ಮಾಡ್ತಾ ಕೂತಿರುವಾಗ ಚೇರ್ ಮೇಲೆ ಕೂತ್ಕೊಂಡು ಧ್ಯಾನ ಮಾಡ್ತಾ ಇದ್ದೀವಿ, ನಿದ್ದೆ ಬಂದ್ರೆ ತಡಿಲಿಕ್ಕೆ ಹೋಗಬಾರ್ದು, ಅದನ್ನು ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡಬಾರ್ದು. ಏನ್ ಮಾಡ್ಬೇಕು? ಧ್ಯಾನ ಸ್ಥಿತಿಯಲ್ಲಿ ನಿದ್ರೆಗೆ ಜಾರಬೇಕು, ಧ್ಯಾನ ಸ್ಥಿತಿಯಲ್ಲಿ ನಿದ್ರೆಗೆ ಜಾರಬೇಕು. ಅದು ಯೋಗ ನಿದ್ರೆ. ನಮಗೆ ಪ್ರಜ್ಞೆ ಇರೋಲ್ಲ ಅಷ್ಟೇ, ಆದ್ರೆ ನಮ್ಮ ದೇಹ ಮತ್ತೆ ಆತ್ಮಸ್ಥಿತಿ ಅದು ನಿರಂತರವಾಗಿ ಧ್ಯಾನ ಸ್ಥಿತಿಯಲ್ಲೇ ಇರ್ತದೆ. ಏನು ಶಕ್ತಿ ಅನ್ನೋದು ಖಂಡಿತ ಆತ್ಮಸ್ಥಿತಿಯಲ್ಲಿ ಧ್ಯಾನ ಅನ್ನೋದು ನಿರಂತರವಾಗಿ ನಡೀತಾ ಇರ್ತದೆ. ಆದ್ರೆ ನಮಗೆ ಅದರ ಪ್ರಜ್ಞೆ ಇರೋಲ್ಲ. ಸಮಾಧಿ ಸ್ಥಿತಿಯಲ್ಲಿ ಧ್ಯಾನ ನಡೀತಾ ಇರ್ತದೆ. ಹಾಗಾಗಿ ಅದು ಹೇಗೆ ಗೊತ್ತಾಗ್ತದೆ? ಅದು ನಿಜವಾಗ್ಲೂ ಧ್ಯಾನನೇ ಮಾಡಿದ್ವು, ನಿದ್ದೆ ಮಾಡಿದ್ವು ಹೆಂಗೆ ಗೊತ್ತಾಗ್ತದೆ? ಎಚ್ಚರ ಆಗ್ತದಲ್ಲ, ಅವಾಗ ಗೊತ್ತಾಗ್ತದೆ. ಹೆಂಗೆ ಏನೋ ಒಂಥರ ಸ್ಪೆಷಲ್ ಎನರ್ಜಿ ಬಂದಿರ್ತದೆ. ಮಲಗಿದ್ರು ಮಲಗಿದ್ದಾಗ್ಲೂ ಕೂಡ ಆ ಎನರ್ಜಿ ಇರೋಲ್ಲ, ಅಷ್ಟು ಎನರ್ಜಿ ಬಂದಿರುತ್ತೆ. ಏನಪ್ಪ ಇದು ಇಷ್ಟೊತ್ತವರೆಗೂ ಮಾಡಿದ್ರು ಇಷ್ಟೊಂದು ಎನರ್ಜಿ ಬಂದಿದೆಯಲ್ಲ, ನಾನು ಪ್ರಜ್ಞೆನೇ ಇರಲಿಲ್ಲ, ಬರೀ ಯೋಗ ನಿದ್ರೆನೇ ಮಾಡಿದೆ ಅಂತ ಅನ್ಕೊಂಡ್ರು ಕೂಡ ಅಲ್ಲಿ ಇದು ಬಂದಿರ್ತದೆ. ಹಾಗಾಗಿ ಮಾಡಿ, ಎಲ್ಲರೂ ಮಾಡಿ. ಈಗ ಓಪನ್ I meditation ಮಾಡೋಣ, ಸಂಕಲ್ಪ ಮಾಡೋಣ. ಸಂಕಲ್ಪ ಮಾಡಿ ಓಪನ್ I meditation ಮಾಡೋಣ. ಓಪನ್ I meditation ಅಂದ್ರೆ ಎಲ್ಲರಿಗೂ ಈಗಾಗಲೇ ಗೊತ್ತಿದೆ. ಅಂದ್ರೆ ದೀಪ ಹಚ್ಕೊಳ್ರಿ, ಕತ್ತಲೆ ಮಾಡ್ಕೊಳ್ರಿ, ದೀಪ ಹಚ್ಕೊಳ್ಳಿ. ದೀಪ ಅಥವಾ ಕ್ಯಾಂಡಲ್ ಆದ್ರೂ ನಡೀತದೆ. ಆಯ್ತಾ? ಅದನ್ನ ನಮ್ಮ ಕಣ್ಣಿಗೆ ನೇರವಾಗಿ ಇಟ್ಟುಕೊಂಡು ಆ ದೀಪವನ್ನೇ ನೋಡ್ತಾ ಕಣ್ಣು ಮಿಟುಕಿಸಬಾರ್ದು, ಕಣ್ಣು ಮಿಟುಕಿಸಬಾರ್ದು, ಪಿಣುಕಿಸಬಾರ್ದು, ಆಯ್ತಾ? ಹೀಗೆ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಅಂತೀವಲ್ಲ ಹಾಗೆ. ತುಂಬಾ ಕಷ್ಟ ಆದ್ರೆ ಒಂದ್ಸಾರಿ ಎರಡ್ ಸಾರಿ ಮಿಟುಕಿಸಿ, ಒಂದ್ ವೇಳೆ ಆರಂಭಿಕ ಹಂತದಲ್ಲಿರುವವರು ಆದ್ರೆ ಅದಕ್ಕೆ ನಿರಂತರ ಪ್ರಯತ್ನ ಮಾಡ್ಬೇಕು. ಆಮೇಲೆ ನಿಮಗೆ ಫ್ರೀ ಟೈಮಲ್ಲಿ ಹಗಲು ಇರುವಾಗಲೂ ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು, ಆಯ್ತಾ? ಸದ್ಯಕ್ಕೆ ನಾವೀಗ ಒಂದು 20 ನಿಮಿಷ, 25 ನಿಮಿಷ ಮಾಡೋಣ. ಫಸ್ಟ್ ಸಂಕಲ್ಪ ಮಾಡೋಣ. ಅಷ್ಟರೊಳಗೆ ನೀವೆಲ್ಲ ರೆಡಿ ಮಾಡ್ಕೊಳ್ರಿ. ದೀಪ ಮನೆಯಲ್ಲಿ ಇರ್ತದಲ್ಲ ಅದೇ ದೀಪ. ಆಮೇಲೆ ಅದನ್ನ ಕೆಳಗಡೆ ಇಟ್ಕೊಳ್ಳೋದು, ಮೇಲೆ ಹಿಂಗೆಲ್ಲೋ ಇಟ್ಕೊಂಡು ನೋಡೋದು, ದೂರ ಇರೋ ಎಲ್ಲೋ ಬಲ್ಪನ್ನು ನೋಡೋದು, ಹಾಗೆಲ್ಲ ಮಾಡಬಾರ್ದು. ಕರೆಕ್ಟ್ ಅದು ನಾವು ಹೀಗೆ ಕೂತ್ಕೊಂಡ್ರೆ ನೇರವಾಗಿ ಅದು ಹೀಗೆ ಇಷ್ಟೇ ದೂರದಲ್ಲಿ ಇರ್ಬೇಕು, ತುಂಬಾ ಹತ್ರನೂ ಇರಬಾರ್ದು. ಈಗ ನಮ್ಮ ಕೈ ಇರ್ತದಲ್ಲ, ಇಷ್ಟು ದೂರ ಇರ್ಬೇಕು, ಆಯ್ತಾ? ಅಂದ್ರೆ ನಮ್ಮ ಅರ್ಧ ಕೈ ಎಷ್ಟು ದೂರನಾದ್ರೂ ಇರ್ಬೇಕು. ಇಲ್ಲ ಅಂದ್ರೆ ಅದು ಕಣ್ಣಿಗೆ ತುಂಬಾ ಇದಾಗ್ತದೆ, ಅಂದ್ರೆ ಸ್ಟ್ರೆಸ್ ಆಗ್ತದೆ, ಬಹಳ ಹತ್ರ ಇರಬಾರ್ದು. ಓಕೆ, Very good.
ಲೋಕ ಕಲ್ಯಾಣಕ್ಕಾಗಿ ಬಂದು ಸಂಕಲ್ಪ ಮಾಡೋಣ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿಯವರ ಮತ್ತು ಗ್ರ್ಯಾಂಡ್ ಮಾಸ್ಟರ್.